ಇವತ್ತಿನ ಒಂಬತ್ತು ಗಂಟೆಯ ಮೊದಲ ಪ್ರಮುಖ ಸುದ್ದಿ ಅದು ರಾಜಕೀಯ ಸುದ್ದಿ. ಅದರಲ್ಲೂ ಕಾಂಗ್ರೆಸ್ನ ಬಣ ಬಡಿದಾಟದ ಸುದ್ದಿನೇ ಬಹಳ ಸದ್ದು ಮಾಡ್ತಾ ಇದೆ. ಸೋಮವಾರ ಅಷ್ಟೇ ಸಿಎಲ್ಪಿ ಮೀಟಿಂಗ್ ಆಯ್ತು, ಶಾಸಕಾಂಗ ಸಭೆ. ಆ ಸಭೆಯಲ್ಲಿ ಇಬ್ಬರು ಸಚಿವರ ನಡುವೆ ಸಂಘರ್ಷ ಆಗಿದೆ. ಇಬ್ಬರು ಸಚಿವರ ನಡುವಿನ ಕಿತ್ತಾಟದ ಸುದ್ದಿ ಇದು. ಸೋಮವಾರ ನಡೆದ ಸಿಎಲ್ಪಿಯಲ್ಲಿ ಸಚಿವರಿಬ್ಬರ ಗಲಾಟೆ ಆಗಿದೆ. ಇಬ್ಬರು ಸಚಿವರ ಕಿತ್ತಾಟದ ಮೂಲ ಯಾವ್ದು ಗೊತ್ತಾ? ಒಂದು ಶರಣು ಪ್ರಕಾಶ್ ಪಾಟೀಲ್ ಹಾಗೂ ಬೋಸರಾಜ್. ಇವರಿಬ್ರು ಕೂಡ ಕಿತ್ತಾಡ್ಕೊಂಡಿರೋದು ಯಾಕಾಗಿ? ಶಾಸಕಾಂಗ ಸಭೆಯಲ್ಲಾದಂತಹ ಬೆಳವಣಿಗೆ ಇದು. ಸೋಮವಾರ ನಡೆದಂತಹ ಸಿಎಲ್ಪಿಯಲ್ಲಿ ಸಚಿವರಿಬ್ಬರು ಗಲಾಟೆ ಮಾಡ್ಕೊಂಡಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಎದುರಿನಲ್ಲೇ ಗದ್ದಲ ಕೋಲಾಹಲ ಆಗಿದೆ. ಕೈ ಕೈ ಮಿಲಾಯಿಸುವ ಹಂತಕ್ಕೂ ಕೂಡ ಈ ಗಲಾಟೆ ಹೋಗಿದೆ. ಹಾಗಾದ್ರೆ ಈ ಹಂತಕ್ಕೆ ಗಲಾಟೆ ಹೋಗೋದಕ್ಕೆ ಪ್ರಮುಖ ಕಾರಣ ಏನು? ಈ ಗಲಾಟೆಯ ಮೂಲ ಏನು? ಅದರ ಬಗ್ಗೆ ಇನ್ ಡೀಟೇಲ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸಿಎಂ ಸಿದ್ದರಾಮಯ್ಯನವರ ಎದುರಿನಲ್ಲೇ ಇಬ್ಬರು ಸಚಿವರು ಕಿತ್ತಾಡ್ಕೊಂಡಿದ್ದಾರೆ. ಕಿತ್ತಾಡ್ಕೊಂಡಿರೋದು ಅಂತಂದ್ರೆ ಕೈ ಕೈ ಮಿಲಾಯಿಸುವ ಹಂತಕ್ಕೂ ಕೂಡ ಈ ಗಲಾಟೆ ಹೋಗಿದೆ. ಹಾಗಾದ್ರೆ ಶರಣಪ್ರಕಾಶ್ ಪಾಟೀಲ್ ಮತ್ತು ಬೋಸರಾಜ್ ನಡುವೆ ಅಂಥದ್ದೇನಾಯ್ತು? ಅವರ ಗಲಾಟೆಗೆ ಪ್ರಮುಖ ಕಾರಣ ಏನು? ಇವರಿಬ್ರು ಕೂಡ ಕಿರಿಯ ನಾಯಕರಲ್ಲ, ಹಿರಿಯ ನಾಯಕರೇ. ಹಾಗಾದ್ರೆ ಕಾಂಗ್ರೆಸ್ನ ಈ ನಾಯಕರುಗಳ ನಡುವೆ ಇಂತಹ ಗದ್ದಲಕ್ಕೆ, ಕೋಲಾಹಲಕ್ಕೆ ಏನ್ ಕಾರಣ?
ಸಚಿವರ ಕಿತ್ತಾಟದ ಹಿಂದೆ ಜಿಲ್ಲೆಯ ಬಣ ಬಡಿದಾಟ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅಧಿಕಾರಿಗಳ ವರ್ಗಾವಣೆ, ಕಾಮಗಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಘರ್ಷಣೆ ಆಗಿರೋದು. ರಾಯಚೂರು ಡಿವೈಎಸ್ಪಿ ವರ್ಗಾವಣೆ ವಿಚಾರಕ್ಕೆ ಫೈಟ್ ಆಗಿದೆ ಇಬ್ಬರು ಹಿರಿಯ ನಾಯಕರ ಮಧ್ಯೆ. ಒಂದ್ ಕಡೆಯಲ್ಲಿ ಸಚಿವ ಬೋಸರಾಜ್ ವರ್ಸಸ್ ಶಾಸಕ ದದ್ದಲ್ ಮಧ್ಯೆ ಕಲಹ. ಡಿವೈಎಸ್ಪಿ ಸತ್ಯನಾರಾಯಣ ಮುಂದುವರಿಸೋದಕ್ಕೆ ದದ್ದಲ್ ಮನವಿಯನ್ನ ಮಾಡಿದ್ರು. ದದ್ದಲ್ ಮನವಿ ಮಾಡಿದ್ರು ಕೂಡ ಸತ್ಯನಾರಾಯಣ ಅವರನ್ನ ವರ್ಗಾವಣೆ ಮಾಡಲಾಗಿದೆ. ರಾಯಚೂರು ಡಿವೈಎಸ್ಪಿ ವರ್ಗಾವಣೆ ಆಗಿರೋದಕ್ಕೆ ಈ ಇಬ್ಬರು ನಾಯಕರ ಮಧ್ಯೆ ಫೈಟ್ ಆಗಿರೋದು. ಶಾಸಕಾಂಗ ಸಭೆಯಲ್ಲಿ ವರ್ಗಾವಣೆ ವಿಚಾರಕ್ಕೆ ಸಚಿವರು ಸಮರ ನಡೆಸಿದ್ದಾರೆ, ವಾಗ್ವಾದ ನಡೆಸಿದ್ದಾರೆ. ಇನ್ನು ವರ್ಗಾವಣೆ ವಿಷಯಕ್ಕೆ ಶರಣ್ ಪ್ರಕಾಶ್ ಹಾಗೂ ಬೋಸರಾಜು ತಿಕ್ಕಾಟವನ್ನ ನಡೆಸಿದ್ದಾರೆ. ಸಿಎಲ್ಪಿ ಸಭೆಯಲ್ಲಿ ಅದು ಯಾವ ಹಂತಕ್ಕೆ ಹೋಗಿತ್ತು ಅಂತಂದ್ರೆ ಕೈ ಕೈ ಮಿಲಾಯಿಸುವ ಹಂತಕ್ಕೂ ಕೂಡ ಹೋಗಿತ್ತು. ಸಚಿವ ಬೋಸರಾಜ್ ವರ್ಸಸ್ ಶಾಸಕ ದದ್ದಲ್ ಮಧ್ಯೆ ಕಲಹ.
ರಾಯಚೂರಿನ ಡಿವೈಎಸ್ಪಿ ವರ್ಗಾವಣೆ ಆಗಿರೋದಕ್ಕೆ ನಡೆದಿರುವಂತಹ ಫೈಟ್ ಇದು. ವರ್ಗಾವಣೆ ವಿಷಯಕ್ಕೆ ಶರಣ್ ಪ್ರಕಾಶ್ ಪಾಟೀಲ್ ಹಾಗೂ ಬೋಸರಾಜು ನಡುವೆ ತಿಕ್ಕಾಟ ನಡೆದಿದೆ. ಗಲಾಟೆಯ ಹಂತಕ್ಕೆ ಹೋಗಿದೆ. ಕೈ ಕೈ ಮಿಲಾಯಿಸುವ ಹಂತಕ್ಕೂ ಈ ಒಂದು ವಾಗ್ವಾದ ಹೋಗಿತ್ತು ಅನ್ನುವಂಥದ್ದು ಬರ್ತಾ ಇರುವಂತ ಮಾಹಿತಿ. ಈ ಮೂಲಕ ರಾಜ್ಯದಲ್ಲಿ ಒಂದು ಕಡೆಯಲ್ಲಿ ನಾವು ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಬಣ ಬಡಿದಾಟ ಇದೆ ಅನ್ನುವಂಥದ್ದು. ಜಿಲ್ಲಾ ಮಟ್ಟಗಳಲ್ಲೂ ಕೂಡ ಈ ಬಣ ಬಡಿದಾಟ ಮತ್ತೊಂದು ಹಂತವನ್ನ ತಲುಪುವಂತ ರೀತಿಯಲ್ಲಿ ಕಂಡು ಬರ್ತಾ ಇದೆ. ವರ್ಗಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶರಣ್ ಪ್ರಕಾಶ್ ಪಾಟೀಲ್ ಹಾಗೂ ಬೋಸರಾಜು ನಡುವೆ ತಿಕ್ಕಾಟ ಮುಂದುವರಿತಲೇ ಇದೆ. ಸೊ ಅದು ಸಿಎಲ್ಪಿ ಸಭೆಯಲ್ಲಿ ಮತ್ತೊಂದು ಹಂತಕ್ಕೆ ಹೋಗಿದೆ. ಸಚಿವರ ಕಿತ್ತಾಟದ ಹಿಂದೆ ಜಿಲ್ಲೆಯ ಬಣ ಬಡಿದಾಟ ಕೂಡ ಇದೆ.